ಹಲೋ ಎವ್ರಿವನ್, ನಾನು Sujatha. Welcome to my channel. ಇವತ್ತು ನಾನು ನಿಮ್ಮ ಜೊತೆ ಅವರೆಕಾಳಿಂದ ಮಾಡೋಂಥ ಒಂದು ಸಾಂಬಾರು ರೆಸಿಪಿನ ಶೇರ್ ಮಾಡ್ಕೊತೀನಿ. ನಾನಿವತ್ತು ಅದು ಇತ್ಗಿದ ಬೇಳೆ, ಇದು ಇತ್ಗಿದ ಬೇಳೆಯಲ್ಲಿ ಸಾಂಬಾರು ಹೇಗೆ ಮಾಡೋದನ್ನು ತೋರಿಸ್ಕೊಡ್ತೀನಿ. ನನ್ನ ವೀಡಿಯೋಸ್ನ ಫಸ್ಟ್ ಟೈಮ್ ನೋಡ್ತಿರೋರು, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲೇ ಇರೋರು ಖಂಡಿತ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ಅವರೆಕಾಳು ಸೀಸನ್ ಅಂದ್ಬಿಟ್ರೆ ಅವರೆಕಾಳಿಂದ ಸುಮಾರು ಐಟಮ್ಸ್ ಮಾಡ್ತೀವಿ. ಅದರಲ್ಲಿ ಇದು ಇತ್ಕಿದ ಬೇಳೆ ಆಲ್ಮೋಸ್ಟ್ ಅಂದರೆ ಎಲ್ಲರೂ ಫೇವ್ರೆಟ್ ಅನ್ನಂಗೆ ಇದೆ ಇದು. ಇದನ್ನು ಹೇಗೆ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ ನೋಡಿ. ನಾನಿವತ್ತಿಲ್ಲಿ ಒಂದು ಕೆ ಜಿ ಬೇಳೆ ತೊಗೊಂಡಿದ್ದೀನಿ. ಅಂದರೆ ಅವರೇ ಬೇಳೆ ಇಸಿಕೆ ಆದಮೇಲೆ ಅದು ಒಂದು ಕೆ ಜಿ ಇದೆ. ಸೊ ಅಷ್ಟು ತೊಗೊಂಬಿಟ್ಟು ಮಾಡ್ತಿದ್ದೀನಿ. ಇದನ್ನು ಫಸ್ಟು ಒಂದು ಬೆಚ್ಚಗಿರೋ ನೀರಲ್ಲಿ ತೊಳ್ಕೊಳ್ಳೋಣ. ಅಂದರೆ ಸ್ವಲ್ಪ ಅರಶಿನ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಇದನ್ನು ತೊಳ್ಕೊಳ್ಳೋಣ. ಅಂದರೆ ಇದು ಏನು ತೊಳಿತೀನಿ ಅಂದರೆ ಅಂದರೆ ಹಸಿ ವಾಸನೆ ಹೋಗಲಿ ಅನ್ನೋ ಪರ್ಪಸ್ಗೆ ಇದನ್ನ ತೊಳ್ಕೊಳೋದು, ಅಂದರೆ ಬೆಚ್ಚಗಿರೋ ನೀರಲ್ಲಿ ತೊಳ್ಕೊತಿದ್ದೀನಿ. ಇದನ್ನು ತೊಳೆದ್ಬಿಟ್ಟು ಅಲ್ಲಿಟ್ಟಿದ್ದೀನಿ. ಈಗ ನೆಕ್ಸ್ಟು ಮಸಾಲೆಗೆ ಏನೇನು ಬೇಕೋ ನೋಡ್ಕೊಳ್ಳೋಣ. ಇಲ್ಲಿ ಮಸಾಲೆಗೆ ಈರುಳ್ಳಿ, ಟೊಮೊಟೊ, ಹಸಿ ಅಂದರೆ ಒಣಮೆಣ್ಸಿನ್ಕಾಯಿ ಮತ್ತು ಶುಂಠಿ ಎಲ್ಲ ಬೇಕಾಗುತ್ತೆ. ಫಸ್ಟ್ ಇಲ್ಲಿ ನಾನು ಮೂರು ಈರುಳ್ಳಿನ ಸ್ಲೈಸ್ ಮಾಡ್ಕೊತೀನಿ. ಅಂದರೆ ಇದನ್ನು ಹುರಿಬೇಕು. ಸೊ ಹಾಗಾಗಿ ಫಸ್ಟ್ ಮೂರು ತೊಗೊಂಡಿದ್ದೀನಿ. ಆಮೇಲೆ ಒಗ್ಗರಣೆಗೆ ಇನ್ನೆರಡು ಹಾಕ್ಕೊತೀನಿ. ನೋಡಿ, ಇದನ್ನು ಸ್ಲೈಸ್ ಮಾಡ್ಕೊತಿದ್ದೀನಿ. ಬೇಕಂದರೆ ಇದು ಸಾಂಬಾರಿಗೆ ನೀವು ಬೆಳ್ಳುಳ್ಳಿ ಕೂಡ ಆ್ಯಡ್ ಮಾಡ್ಕೋಬೋದು. ಅದನ್ನು ಕೂಡ ಇಲ್ಲಿ ಬಿಡಿಸ್ಬಿಟ್ಟು ಫ್ರೈ ಮಾಡ್ಕೋಬೇಕು. ಅಂದರೆ ಒಂದು ಬೆಳ್ಳುಳ್ಳಿ ಸಾಕಾಗುತ್ತೆ. ಬಟ್ ನಾನು ಬೆಳ್ಳುಳ್ಳಿ ಆ್ಯಡ್ ಮಾಡ್ತಿಲ್ಲ, ಬರೀ ಈರುಳ್ಳಿ ಮಾತ್ರ ಹಾಕ್ಕೊತಿದ್ದೀನಿ. ನೋಡಿ, ಈರುಳ್ಳಿ ಸ್ಲೈಸ್ ಮಾಡ್ಕೊಂಡಿದ್ದಾಯಿತು. ಇದನ್ನು ಫ್ರೈ ಮಾಡ್ಕೋಬೇಕೀಗ. ಫಸ್ಟು ಒಂದು ಪ್ಯಾನಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಅದು ಸ್ವಲ್ಪ ಹೀಟಾದಮೇಲೆ ಈರುಳ್ಳಿ ಸೇರಿಸ್ಬಿಟ್ಟು ಫ್ರೈ ಮಾಡ್ಕೊತೀನಿ. ಇದ್ರ ಜೊತೆಗೆ ಟೊಮೊಟೊ ಕೂಡ ಫ್ರೈ ಮಾಡ್ಕೋಬೇಕು. ಸೊ ಈರುಳ್ಳಿ ಹೆಚ್ಚಿಬಿಟ್ಟು ಅದಕ್ಕೆ ಹಾಕಿದ್ದೀನಿ. ಟೊಮೊಟೊನ ಎರಡು ಟೊಮೊಟೊ ತೊಗೊಂಡಿದ್ದೀನಿ ಇಲ್ಲಿ. ಇದನ್ನು ಕೂಡ ಅಂದರೆ ದಪ್ಪ ದಪ್ಪಾಗಿ ಹೆಚ್ಕೊತೀನಿ. ಹೆಚ್ಕೊಂಡು ಇದನ್ನು ಕೂಡ ಫ್ರೈ ಮಾಡ್ಕೊತೀನಿ. ಅಂದರೆ ಟೊಮೊಟೊ ನಿಮಗೆ ಆಪ್ಷನ್ ಬೇಕಂದರೆ ಹಾಕ್ಬೋದು, ಬೇಡ ಅಂದರೆ ಬಿಡ್ಬೋದು. ನಾನು ಟೊಮೊಟೊ ಅಂದರೆ ಕಲರ್ ಪರ್ಪಸ್ ಒಂದಕ್ಕೆ, ಮತ್ತು ನಂಗೆ ಸ್ವಲ್ಪ ಹುಳಿ ಇಷ್ಟ ಆಗುತ್ತೆ ಈ ಸಾಂಬಾರು, ಹಾಗಾಗಿ ಸ್ವಲ್ಪ ಹಾಕ್ಕೊತೀನಿ. ಹುಳಿ ಇದ್ರೂ ಚೆನ್ನಾಗಿರುತ್ತೆ ಅಥವಾ ಇಲ್ಲ ಅಂದ್ರೂ ಚೆನ್ನಾಗಿರುತ್ತೆ ಈ ಸಾಂಬಾರು. ನೋಡಿ, ನಿಮ್ಗೆ ಹೇಗೆ ಬೇಕೋ ಹಾಗೆ ಮಾಡ್ಬೋದು. ಬಟ್ ಟೊಮೊಟೊ ಆ್ಯಡ್ ಮಾಡಿದ್ರೂ ಚೆನ್ನಾಗೇ ಇರುತ್ತೆ. ಸೊ ಇದನ್ನು ಇದನ್ನು ಕೂಡ ಈರುಳ್ಳಿ ಜೊತೆ ಹಾಕಿಬಿಟ್ಟು ಫ್ರೈ ಮಾಡ್ಕೊತೀನಿ. ಈರುಳ್ಳಿ ಟೊಮೊಟೊ ಎರಡನ್ನೂ ಮಿಕ್ಸ್ ಮಾಡಿಬಿಟ್ಟು ಅಂದರೆ ಒಂದು ಎರಡು ಮೂರು ನಿಮಿಷ ಇದನ್ನು ಫಸ್ಟ್ ಫ್ರೈ ಮಾಡ್ಕೊಳ್ಳೋಣ. ಇದಾದಮೇಲೆ ಇದ್ರ ಜೊತೆಗೆ ಒಣಮೆಣ್ಸಿನ್ಕಾಯಿ, ನಾನು ಬ್ಯಾಡಿಗೆ ಮತ್ತು ಖಾರ ಮೆಣಸಿನ್ಕಾಯಿ ಎರಡು ಒಟ್ಟಿಗೆ ತೊಗೊಂಡಿದ್ದೀನಿ. ಅಂದರೆ ಬ್ಯಾಡಿಗೆ ಕಲರ್ ಪರ್ಪಸ್ಗೆ ಹಾಕ್ಕೊಂಡ್ರೆ, ಸಣ್ಣ ಮೆಣಸಿನ್ಕಾಯಿ ಖಾರ ಪರ್ಪಸ್ಗೆ ಹಾಕ್ಕೊತೀನಿ. ಸೊ ಅದನ್ನು ಬ್ಯಾಡಿಗೆ ಮೆಣಸಿನ್ಕಾಯಿ ಒಂದು ಏಳರಿಂದ ಎಂಟು ಹಾಕಿದ್ದೀನಿ. ಮತ್ತು ಸಣ್ಣ ಮೆಣಸಿನ್ಕಾಯಿ ಒಂದು ಹನ್ನೆರಡರಿಂದ ಹದಿನೈದು ಹಾಕೋಬೋದು. ನಿಮ್ಮ ಖಾರಕ್ಕೆ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ. ಇದ್ರ ಜೊತೆಗೆ ಒನ್ ಟೇಬಲ್ ಸ್ಪೂನಷ್ಟು ಗಸಗಸೆ ಕೂಡ ಹಾಕಿದ್ದೀನಿ. ಹಾಕ್ಬಿಟ್ಟು ಎಲ್ಲದನ್ನೂ ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಓವರಾಲ್ ಒಂದು ಸೆವೆಂಟಿ ಏಯ್ಟ್ ಮಿನಿಟ್ಸ್ ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೊಂಡಾದ್ಮೇಲೆ ಸ್ಟವ್ ಆಫ್ ಮಾಡ್ತೀನಿ. ಇದ್ರ ಜೊತೆಗೆ ಶುಂಠಿನೂ ಕೂಡ ಆ್ಯಡ್ ಮಾಡಿಟ್ಟಿದ್ದೀನಿ. ಅದು ಒಂದು ಇಂಚು ಶುಂಠಿ ಎಷ್ಟು ತೊಗೊಂಡಿದ್ದೀನಿ. ಮತ್ತು ಇನ್ನೆರಡು ಈರುಳ್ಳಿ ಇಟ್ಟಿದ್ನಲ್ಲ, ಸೊ ಅದನ್ನು ಕೂಡ ಈಗ ಸ್ಲೈಸ್ ಮಾಡ್ಕೊತಿದ್ದೀನಿ.
ನೀವು ಬೇಕಂದರೆ ಮೂರು ಈರುಳ್ಳಿ ಕೂಡ ಒಗ್ಗರಣೆಗೆ ಹಾಕೋಬೋದು, ಯಾಕೆಂದರೆ ಅವರೆಕಾಳು ಬಿಟ್ಟರೆ ಬೇರೆ ಇನ್ನೇನಿರಲ್ಲ ಅದರಲ್ಲಿ. ಹಾಗಾಗಿ ಈರುಳ್ಳಿ ಒಂದು ಜೊತೆಗೆ ಸಿಗುತ್ತೆ. ಹಾಗಾಗಿ ಸ್ವಲ್ಪ ದಪ್ಪ ದಪ್ಪ ಹೆಚ್ಚಿದ್ರೆ ಚೆನ್ನಾಗಿ ಅನಿಸುತ್ತೆ. ನೋಡಿ, ಈರುಳ್ಳಿನೂ ಹೆಚ್ಕೊಂಡಿದ್ದಾಯಿತು. ಈಗ ಒಗ್ಗರಣೆ ಮಾಡ್ಕೊಳ್ಳೋಣ. ಸೊ ಒಗ್ಗರಣೆ ಮಾಡೋಕ್ಕೆ ಒಂದು ದೊಡ್ಡ ಪಾತ್ರೆ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಸಾಸಿವೆ ಹಾಕಿದ್ದೀನಿ. ಸಾಸಿವೆ ಸಿಡಿದ್ಮೇಲೆ ಇದಕ್ಕೆ ಒಂದು ಎರಡರಿಂದ ಮೂರು ಬ್ಯಾಡಿಗೆ ಮೆಣಸಿನ್ಕಾಯಿನ ಪೀಸ್ ಮಾಡಿ ಹಾಕಿದ್ದೀನಿ. ಮತ್ತು ಕರ್ಬೇವಿನ ಸೊಪ್ಪು ಮತ್ತು ಹೆಚ್ಚಿಟ್ಟಿದ್ನಲ್ಲ ಈರುಳ್ಳಿ, ಅದನ್ನು ಕೂಡ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊತೀನಿ. ನೋಡಿ, ಇದೊಂದು ಎರಡರಿಂದ ಮೂರು ನಿಮಿಷ ಫ್ರೈ ಮಾಡ್ಕೊಳ್ಳೋಣ ಈರುಳ್ಳಿನ. ಈರುಳ್ಳಿ ಫ್ರೈ ಮಾಡ್ಕೊಂಡಾದ್ಮೇಲೆ ಇದಕ್ಕೆ ಅವರೆ ಬೇಳೆ ಇದೆಯಲ್ಲ, ಅವರೆ ಬೇಳೆನ ಸೇರಿಸ್ಕೊಳ್ಳೋಣ. ಸೊ ಅವರೆ ಬೇಳೆ ತೊಳೆದಿಟ್ಟಿದ್ದೀನಿ ನಾನು. ಈಗ ಅದನ್ನು ನಾನು ಡೈರೆಕ್ಟಾಗಿ ಜಾಲರಿಂದನೇ ಎತ್ಕೊತಿದ್ದೀನಿ. ಅಂದರೆ ನೀರು ಸೋಸಿಟ್ಟಿರಲಿಲ್ಲ, ಹಾಗಾಗಿ ಜಾಲರಿಂದ ಎತ್ಕೊಂಡು ಅದನ್ನು ಈರುಳ್ಳಿ ಇದ್ರೊಳಗೆ ಹಾಕ್ಕೊತಿದ್ದೀನಿ. ಅಂದರೆ ನೀರು ಹಾಕಬಾರ್ದು ಈ ಸಾಂಬಾರ್ಗೀಗ, ಅಂದರೆ ಫಸ್ಟು. ಹಾಗಾಗಿ ನೀರನ್ನ ನೀಟಾಗಿ ಸೋಸ್ಕೊಂಬಿಟ್ಟು ಸೇರಿಸ್ಕೊತಿದ್ದೀನಿ. ಈಗ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಅಂದರೆ ಇದು ಸ್ವಲ್ಪ ಎಣ್ಣೆನಲ್ಲೇ ಚೆನ್ನಾಗಿ ಮಾಗಬೇಕು, ಅಂದರೆ ಹಸಿ ವಾಸನೆ ಚೆನ್ನಾಗಿ ಹೋಗುತ್ತೆ. ಇಲ್ದಿದ್ರೆ ಒಂಥರ ಹಸಿ ವಾಸನೆ ಇರುತ್ತೆ ಅವರೆ ಬೇಳೆನಲ್ಲಿ. ಸೊ ಹಾಗಾಗಿ ಎಣ್ಣೆ ಚೆನ್ನಾಗಿ ಮಾಗಿಸ್ಕೊಳ್ಳೋಣ. ಇದ್ರ ಜೊತೆಗೆ ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಕೂಡ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಿದ್ದೀನಿ. ಈಗ ಇದನ್ನು ಒಂದು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಬೇಯಕ್ಕಿಡ್ತೀನಿ. ಸೊ ಹಂಗೆ ಲಿಡ್ ಕ್ಲೋಸ್ ಮಾಡೋದ್ರಿಂದ ಏನಾಗುತ್ತೆ, ಅಲ್ಲಿ ಅಂದರೆ ನೀರು ಇದು ಕಲೆಕ್ಟ್ ಆಗುತ್ತಲ್ಲ, ಸೊ ಆ ನೀರಲ್ಲಿ ಒಂದು ಸ್ವಲ್ಪ ಬೇಯ್ಕೊಳತ್ತದ ನೀಟಾಗಿ. ನೋಡಿ, ಈ ಥರ ನೀರು ಲೋ ಅಂದರೆ ಲಿಡ್ ಕ್ಲೋಸ್ ಮಾಡಿದಾಗ ಅದಕ್ಕೆ ವೇಪರ್ ಥರ ಅಂಟ್ಕೊಂಡಿರುತ್ತಲ್ಲ ಆ ನೀರಲ್ಲಿ ನೋಡಿ ಅದು ಅದರಲ್ಲೇ ಮಿಕ್ಸ್ ಮಾಡ್ಕೊತಿದ್ದೀನಿ. ಸೊ ಈಗ ಈಗ ಸ್ವಲ್ಪ ಅಂದರೆ ಚೆನ್ನಾಗಿ ಒಂದು ಏಳರಿಂದ ಎಂಟು ನಿಮಿಷ ಚೆನ್ನಾಗಿ ಮಾರ್ಕ್ಸ್ ಆದಮೇಲೆ ಒಂದು ಅರ್ಧ ಕಪ್ಪಷ್ಟು ನೀರು ಆ್ಯಡ್ ಮಾಡಿದ್ದೀನಿ ಅಷ್ಟೇ. ಇಲ್ಲಿ ಅರ್ಧ ಕಪ್ಪಷ್ಟು ನೀರು ಆ್ಯಡ್ ಮಾಡಿ ಮತ್ತೆ ಇದನ್ನು ಕ್ಲೋಸ್ ಮಾಡಿ ಬೇಯಕ್ಕಿಡ್ತೀನಿ. ಈಗ ಮಸಾಲೆಗೆ ಖಾರ ರುಬ್ಕೋಣ. ಅಂದರೆ ಅದರ ಹುರಿದಿಟ್ಟಿದ್ನಲ್ಲ, ಸೊ ಅದೆಲ್ಲ ತಣ್ಣಗಾಗಿದೆ. ಅದನ್ನೆಲ್ಲ ಈಗ ಮಿಕ್ಸಿ ಜಾರಿಗೆ ಸೇರಿಸ್ಕೊತಿದ್ದೀನಿ. ಈ ಸಾಂಬಾರಿಗೆ ಕೆಲವರು ಎರಡೆರಡು ಸತಿ ಖಾರ ರುಬ್ಬಾಕ್ತಾರೆ. ಅಂದರೆ ಸಾಂಬಾರು ಮತ್ತು ಈರುಳ್ಳಿ ಹಾಕ್ಬಿಟ್ಟು ಒಂದು ಸತಿ ರುಬ್ಕೊತಾರೆ, ಆಮೇಲೆ ಖಾರ ಎಲ್ಲ ಬೇರೆ ಸತಿ ಅಂದರೆ ಇನ್ನೊಂದು ಸತಿ ರುಬ್ಬಿಟ್ಟು ಹಾಕ್ತಾರೆ. ಸೊ ನಾನು ಎಲ್ಲದನ್ನೂ ಒಟ್ಟಿಗೆ ಹಾಕಿ ರುಬ್ತೀನಿ, ನನಗೇನಂತ ಅಂದರೆ ಟೇಸ್ಟ್ ಏನು ಡಿಫ್ರೆನ್ಸ್ ಅನಿಸಲ್ಲ. ಸೊ ನೋಡಿ, ಇದ್ರ ಜೊತೆ ಸ್ವಲ್ಪ ಹುಣಸೆಹಣ್ಣು ಮತ್ತು ಒಂದು ಎರಡೂವರೆ ಸ್ಪೂನು ಟ ಸಾಂಬಾರು ಪೌಡ್ರ್ ಹಾಕಿದ್ದೀನಿ. ಮತ್ತು ಸ್ವಲ್ಪ ನೀರು ಹಾಕೊಂಡ್ಬಿಟ್ಟು ಫಸ್ಟ್ ಇದನ್ನು ರುಬ್ಕೊತೀನಿ. ಆಮೇಲೆ ಇದಕ್ಕೆ ನಾನು ಅಂದರೆ ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂಡಿದ್ದೀನಿ. ತೆಂಗಿನಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ನುಣ್ಣಗೆ ರುಬ್ಕೊತೀನಿ. ಅಂದರೆ ಎಲ್ಲ ಒಟ್ಟಿಗೆ ರುಬ್ಕೋಬೋದು, ಬಟ್ ನಂದು ಮಿಕ್ಸಿ ಅಂದರೆ ಮೆಣಸಿನ್ಕಾಯಿ ಅಂತ ತುಂಬಿತ್ತಲ್ಲ, ಸೊ ಹಾಗಾಗಿ ಎರಡು ಸತಿ ರುಬ್ಕೊಂಡು ಅಷ್ಟೇ, ಅಂದರೆ ಇನ್ನೊಂದು ಸತಿ ಆ್ಯಡ್ ಮಾಡ್ಕೊಂಡೆ ಕಾಯಿನ. ನೋಡಿ, ಈಗ ಆಲ್ಮೋಸ್ಟ್ ಅದು ಚೆನ್ನಾಗಿ ಬೆಂದಿದೆ ಇದು. ಈಗ ಬೆಂದಾದಮೇಲೆ ಇದಕ್ಕೆ ನಾನು ರುಬ್ಬಿರೋ ಮಸಾಲ ಹಾಕ್ಕೊತೀನಿ. ಮಸಾಲ ಹಾಕ್ಬಿಟ್ಟು ಮತ್ತು ನೀರು ಅಷ್ಟೇ, ಈಗ ಎಷ್ಟು ಬೇಕಷ್ಟು ನೀರು ಹಾಕ್ಕೊಳ್ಳಿ. ಅಂದರೆ ಇದು ಗಟ್ಟಿಗೂ ಚೆನ್ನಾಗಿರುತ್ತೆ, ಅಂದರೆ ರೊಟ್ಟಿ, ಚಪಾತಿ, ದೋಸೆ ಅದಕ್ಕೆಲ್ಲ ಸ್ವಲ್ಪ ಗಟ್ಟಿ ಇದ್ದರೆ ಚೆನ್ನಾಗಿ ಅನಿಸುತ್ತೆ. ಹಾಗಾಗಿ ಆವಾಗ ಸ್ವಲ್ಪ ಗಟ್ಟಿಗೆನೆ ಮಾಡ್ಕೊಳ್ಳಿ, ಅಂದರೆ ನೀರು ಆವಾಗ ಸ್ವಲ್ಪ ಕಮ್ಮಿ ಹಾಕ್ಕೊಳ್ಳಿ. ಅಂದರೆ ಅನ್ನ ಸಾಂಬಾರಲ್ಲ ಅಂದರೆ ಸ್ವಲ್ಪ ತೆಳ್ಳಗೆ ಬೇಕಾಗುತ್ತೆ, ಹಾಗಾಗಿ ಆವಾಗ ಸ್ವಲ್ಪ ಇನ್ನೊಂದು ಕಪ್ ನೀರು ಜಾಸ್ತಿ ಆ್ಯಡ್ ಮಾಡ್ಕೊಂಡು ತೆಳ್ಳಗೆ ಮಾಡ್ಕೊಳ್ಳಿ. ನಾನಿಲ್ಲಿ ಆಲ್ಮೋಸ್ಟ್ ನಾಲ್ಕರಿಂದ ಐದು ಕಪ್ ನೀರು ಹಾಕ್ಕೊಂಡಿದ್ದೀನಿ. ಅಂದರೆ ರುಬ್ಬಕ್ಕೆ ಮತ್ತು ಎಕ್ಸ್ಟ್ರಾ ಮತ್ತೆ ಮೇಲೆ ಹಾಕಿರೋದೆಲ್ಲ ಸೇರಿ ಅಷ್ಟು ಹಾಕಿದ್ದೀನಿ. ಈಗ ಸಾಂಬಾರು ಆಲ್ಮೋಸ್ಟ್ ಎರಡು ಲೀಟ್ರ್ ಸಾಂಬಾರಾಗಿದೆ ಇದು, ಅಂದರೆ ಗಟ್ಟಿಗೇನೆ ಇದೆ ಸಾಂಬಾರು ಆ್ಯಕ್ಚುಲಿ. ಇದು ನಾನು ಪೂರಿಗೆ ಮಾಡ್ಕೊತಿರೋದು.
ಮತ್ತು ಈ ಸಾಂಬಾರು ಒತ್ತು ಶಾವಿಗೆಗೆ ತುಂಬ ಚೆನ್ನಾಗಿರುತ್ತೆ. ಸೊ ನಾನು ಅವ್ರಿಗೆ ಅವರೆಕಾಳು ಸೀಸನಲ್ಲಿ ಒತ್ತು ಶಾವಿಗೆ ನಮ್ಮಲ್ಲಿ ಆಲ್ಮೋಸ್ಟ್ ಮಾಡ್ತಾನೆ ಇರ್ತೀವಿ. ಮಸಾಲೆ ಎಲ್ಲ ಹಾಕಾದ್ಮೇಲೆ ಇದಕ್ಕೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಉಪ್ಪು ಕೂಡ ಹಾಕ್ಕೊಂಡಿದ್ದೀನಿ. ನೋಡಿ, ನಿಮ್ಗೆ ಎಷ್ಟು ಬೇಗ ಅಷ್ಟು ಹಾಕ್ಕೊಳ್ಳಿ. ಎಲ್ಲ ಸೇರಿಸಾದ್ಮೇಲೆ ಇದನ್ನು ಒಂದು ಐದರಿಂದ ಆರು ನಿಮಿಷ ಅಂದರೆ ಚೆನ್ನಾಗಿ ಕುದಿಸ್ಕೊಳ್ಳೋಣ. ಇದನ್ನ ಚೆನ್ನಾಗಿ ಕುದ್ದಷ್ಟು ಚೆನ್ನಾಗಿರುತ್ತೆ ಸಾಂಬಾರು. ಮತ್ತು ಈ ಸಾಂಬಾರು ಎಲ್ಲದು ಅಂದರೆ ಎಲ್ಲ ಐಟಮ್ ಜೊತೆನೂ ಚೆನ್ನಾಗಿ ಬ್ಲೆಂಡ್ ಆಗೋದ್ರಿಂದ ಇದನ್ನು ಆಲ್ಮೋಸ್ಟ್ ನಾವು ಬೆಳಗ್ಗೆನೇ ಮಾಡೋದು, ಅಂದರೆ ತುಂಬ ಜಾಸ್ತಿ ಮಾಡ್ತೀವಿ ಆ್ಯಕ್ಚುಲಿ. ಇದು ಬೆಳಗ್ಗೆ ತಿಂಡಿಗೂ ಆಗಿರುತ್ತೆ, ಮತ್ತು ಮಧ್ಯಾಹ್ನ ಊಟಕ್ಕೆ ಕೂಡ ಇದೇ ಆಗುತ್ತೆ. ಮತ್ತು ಮಿಕ್ಕಿದ್ರೆ ಸಂಜೆ ಚಪಾತಿ ಕೂಡ ಜೊತೆ ಕೂಡ ತುಂಬಾ ಚೆನ್ನಾಗಿರುತ್ತೆ. ಇದು ಸಾರು ಕುದಿಬೇಕಾದ್ರೆ ಆಗಾಗ ಕೈ ಆಡಿಸ್ತಾ ಇರಬೇಕು, ಅಂದರೆ ತಿರುಗಿಸ್ತಾ ಇರಬೇಕು, ಇದು ತಳ ಹಿಡಿಯುತ್ತೆ, ಅದಕ್ಕೋಸ್ಕರ. ನೋಡಿ, ಈಗ ಆಲ್ಮೋಸ್ಟ್ ಚೆನ್ನಾಗಿ ಕುದ್ದಿದೆ ಸಾಂಬಾರು, ಆಗಿದೆ. ಇದನ್ನು ಸ್ಟವ್ ಆಫ್ ಮಾಡಿಬಿಟ್ಟು ಎತ್ತಿಡ್ತೀನಿ. ನಾನಿವತ್ತು ಇದ್ರ ಜೊತೆಗೆ ಪೂರಿ ಮಾಡ್ಕೊಂಡಿದ್ದೀನಿ. ಪೂರಿ ಜೊತೆ ಅಂತೂ ತುಂಬಾ ಚೆನ್ನಾಗಿರುತ್ತೆ. ನೀವು ರೆಸಿಪಿನ ಟ್ರೈ ಮಾಡಿ ಮತ್ತು ಹೇಗೆ ಬಂತು ಅಂತ ನಂಗೆ ಕಾಮೆಂಟ್ ಮಾಡಿ. ರೆಸಿಪಿ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching this video. Take care. Bye.